ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಮೂವತ್ತೈದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸರಮೆಯು ಸೀತೆಗೆ ಸಮಾಧಾನವನ್ನು ಮಾಡುತ್ತಾ ಬೇಕಾದರೆ ಸೀತೆಯ ಕ್ಷೇಮ ಸಮಾಚಾರವನ್ನು ಗುಪ್ತವಾಗಿ ಹೋಗಿ ರಾಮನಿಗೆ ತಿಳಿಸಿ ಬರುವುದಾಗಿ ಹೇಳುತ್ತಾಳೆ. ಆದರೆ ಆ ಸರಮೆಯಂತಹ ಕೌಶಲ್ಯವತಿಯನ್ನು ಶ್ರೀ ಒಂದು ವೇಳೆ ರಾಮನಿಗೆ ಸಂದೇಶವನ್ನು ಕೊಡಲು ಹೋದಾಗ ರಾವಣನ ಕೈಗೆ ಏನಾದರೂ ಸಿಕ್ಕಿಬಿದ್ದರೆ ಎಂಬ ಭಯವನ್ನು ಹೊಂದಿರುವ ಕಾರಣದಿಂದಾಗಿಯೋ ಏನೋ, ರಾಮನ ಬಳಿಗೆ ಸಂದೇಶವನ್ನು ಕೊಂಡೊಯ್ಯುವುದಕ್ಕಿಂತಲೂ ರಾವಣನ ಮೇಲೆ ಗೂಢಚರ್ಯೆ ಮಾಡಲು ಆ ಸರಮೆಗೆ ಕೇಳಿಕೊಳ್ಳುತ್ತಾಳೆ. ಆ ಸರಮೆಯು ಅದೇ ರೀತಿಯಾಗಿ ಹೋಗಿ ರಾವಣನ ಮಂತ್ರಾಲೋಚನೆಯಲ್ಲಿ ಏನೆಲ್ಲವೂ ನಡೆದಿದೆಯೋ, ಯಾರೆಲ್ಲರೂ ಕೂಡ ಯುದ್ಧವನ್ನು ಕೈಬಿಡುವಂತೆ ಸೀತೆಯನ್ನು ರಾಮನಿಗೆ ಒಪ್ಪಿಸುವಂತೆ ರಾವಣನಿಗೆ ಉಪದೇಶ ಮಾಡುತ್ತಿರುವರು, ಅದಕ್ಕೆ ವಿರುದ್ಧವಾಗಿ ರಾವಣನು ಹೇಗೆ ಹಠ ಹಿಡಿದಿರುವನು, ತನ್ನ ಮರಣದ ಸ ತನ್ನ ಸಂಹಾರವಾದ ಹೊರತು ಸೀತೆಯನ್ನು ಬಿಟ್ಟುಕೊಡುವುದಿಲ್ಲವೆಂದು ಹೇಗೆ ಹೇಗೆ ಹೇಳುತ್ತಿರುವನು, ಅದೆಲ್ಲವನ್ನು ಆ ಸರಮೆಯು ಇದ್ದದ್ದನ್ನು ಇದ್ದಂತೆಯೇ ಆ ಸೀತೆಯ ಬಳಿ ವರದಿಯನ್ನು ಒಪ್ಪಿಸುತ್ತಿರುವಳು. ಶತ್ರು ಪಟ್ಟಣವನ್ನು ಭೇದಿಸುವವನಾದ ಮಹಾಬಾಹುವಾದ ರಾಮನು ಶಂಖಧ್ವನಿಯಿಂದ ಮಿಶ್ರಿತವಾದ ಭೇರಿ ಧ್ವನಿಯೊಡನೆ ಬರುತ್ತಿರುವನು. ಏಕೆಂದರೆ ಆ ಸರಮೆ ಮತ್ತು ಸೀತೆ ಇಬ್ಬರು ಮಾತನಾಡುವ ವೇಳೆಗಾಗಲೇ ದೂರದಲ್ಲಿ ವಾನರರ ಸೈನ್ಯದ ಕಡೆಯಿಂದ ಶಂಖ ಭೇರಿಗಳ ಧ್ವನಿಗಳು ಭೇದಿಸಿಕೊಂಡು ಬರುತ್ತಿವೆ. ರಾಕ್ಷಸರೆಲ್ಲರಲ್ಲಿ ಕಳವಳವನ್ನು ಉಂಟು ಮಾಡುತ್ತಿದೆ. ಸೀತೆಯ ಪಾಲಿಗೆ ಅದು ಮಂಗಳ ಧ್ವನಿಯಾಗಿದೆ. ಆ ಧ್ವನಿಯನ್ನು ಕೇಳಿ ರಾಕ್ಷಸರಾಜನಾದ ರಾವಣನು ಸ್ವಲ್ಪ ಕಾಲ ಧ್ಯಾನಪರನಾಗಿ ಅನಂತರ ಮಂತ್ರಿಗಳ ಕಡೆಗೆ ನೋಡಿದನು. ಬಳಿಕ ಮಹಾಬಲನು ಜಗತ್ತಿಗೆ ದುಃಖವನ್ನು ಉಂಟು ಮಾಡುವವನು ಕ್ರೂರಿಯೂ ಆದ ರಾಕ್ಷಸರಾಜನಾದ ರಾವಣನು ಆ ಮಂತ್ರಿಗಳೆಲ್ಲರನ್ನೂ ಉದ್ದೇಶಿಸಿ ಅವರನ್ನು ನಿಂದಿಸುತ್ತಾ ಸಭೆಯೆಲ್ಲವನ್ನು ಧ್ವನಿಯಿಂದ ತುಂಬುತ್ತಾ ಇಂತೆಂದನು. ರಾಮನು ಸಮುದ್ರವನ್ನು ದಾಟಿದುದನ್ನು, ಅವನ ಪರಾಕ್ರಮವನ್ನು, ಸೈನ್ಯ ಶೇಖರಣೆಯನ್ನು ಕುರಿತು ನೀವು ಹೇಳಿದುದನ್ನು ಕೇಳಿದೆನು. ನೀವುಗಳು ಕೂಡ ಯುದ್ಧದಲ್ಲಿ ದೃಢ ಪರಾಕ್ರಮಿಗಳೆಂಬುದನ್ನು ನಾನು ಬಲ್ಲೆನು. ರಾಮನ ಪರಾಕ್ರಮವನ್ನರಿತು ಒಬ್ಬರನ್ನೊಬ್ಬರು ನೋಡುತ್ತಾ ಉತ್ಸಾಹರಹಿತರಾಗಿರುವುದನ್ನು ಬಲ್ಲೆನು. ರಾವಣನ ಮಾತನ್ನು ಕೇಳಿ ಆತನ ತಾಯಿಯ ಚಿಕ್ಕಪ್ಪನಾದ ಬಹುಬುದ್ಧಿವಂತನಾದ ಮಾಲ್ಯವಂತನೆಂಬ ರಾಕ್ಷಸನು ಇಂತೆಂದನು. ಎಲೈ ರಾಜನೇ, ವಿದ್ಯೆಗಳಲ್ಲಿ ಸುಶಿಕ್ಷಿತನಾಗಿ ಯಾವ ರಾಜನು ನೀತಿಯನ್ನು ಅನುಸರಿಸುತ್ತಾನೆಯೋ ಅಂಥವನು ದೀರ್ಘಕಾಲ ಐಶ್ವರ್ಯವನ್ನು ಅನುಭವಿಸುತ್ತಾ ಶತ್ರುಗಳನ್ನು ವಶದಲ್ಲಿಟ್ಟುಕೊಂಡಿರುವನು. ಕಾಲವನ್ನರಿತು ಶತ್ರುಗಳೊಡನೆ ಸಂಧಿಯನ್ನು ಮಾಡಿಕೊಳ್ಳುತ್ತಲೂ ಅವರನ್ನು ನಿಗ್ರಹಿಸುತ್ತಲೂ ಎದ್ದು ತನ್ನ ಪಕ್ಷವನ್ನು ವೃದ್ಧಿಪಡಿಸಿಕೊ ವೃದ್ಧಿಪಡಿಸಿಕೊಳ್ಳುತ್ತಾ ಮಹದೈಶ್ವರ್ಯವನ್ನು ಪಡೆಯುತ್ತಾನೆ.
ತನ್ನ ಬಲ ಕುಗ್ಗುತ್ತಿರುವಾಗ ರಾಜನು ಸಂಧಿ ಮಾಡಿಕೊಳ್ಳಬೇಕು. ಸಮಾನ ಬಲವುಳ್ಳವರೊಡನೆಯೂ ಸಂಧಿ ಮಾಡಿಕೊಳ್ಳಬೇಕು. ಶತ್ರುವನ್ನು ಅವಮಾನಗೊಳಿಸಲಾಗದು. ತಾನು ಬಲಿಷ್ಠನಾಗಿದ್ದ ಪಕ್ಷದಲ್ಲಿ ಮಾತ್ರವೇ ಯುದ್ಧ ಮಾಡಬೇಕು. ಆದ್ದರಿಂದ ರಾವಣ, ರಾಮನೊಡನೆ ಸಂಧಿ ಮಾಡಿಕೊಳ್ಳಬೇಕೆಂಬುದೇ ನನ್ನ ಅಭಿಪ್ರಾಯ. ಯಾರ ನಿಮಿತ್ತವಾಗಿ ಈ ಪರಿಸ್ಥಿತಿ ಉಂಟಾಗಿದೆಯೋ ಅಂತಹ ಸೀತೆಯನ್ನು ಆತನಿಗೆ ಕೊಟ್ಟು ಬಿಡು. ಆತನಿಗೆ ದೇವತೆಗಳು, ಋಷಿಗಳು, ಗಂಧರ್ವರು ಎಲ್ಲರೂ ಜಯವನ್ನು ಕೋರುತ್ತಿರುವರು. ಆತನೊಡನೆ ವಿರೋಧ ಬೇಡ. ಆತನೊಡನೆ ಸಂಧಿಗೆ ಮನಸ್ಸು ಮಾಡು. ಭಗವಾನ್ ಬ್ರಹ್ಮದೇವನು ದೇವತೆಗಳಿಗೂ ಅಸುರರಿಗೂ ಅವಲಂಬಿಸುವುದಕ್ಕಾಗಿ ಧರ್ಮ ಅಧರ್ಮ ಎಂಬ ಎರಡು ಪಕ್ಷಗಳನ್ನು ಉಂಟು ಮಾಡಿದನು. ರಾವಣ, ಧರ್ಮ ಪಕ್ಷವು ದೇವತೆಗಳದೆಂದು ಕೇಳಿರುವೆವು. ಯಾವಾಗ ಧರ್ಮವು ಅಧರ್ಮವನ್ನು ನುಂಗುತ್ತದೆಯೋ ಆಗ ಕೃತಯುಗವಾಯಿತು. ಯಾವಾಗ ಅಧರ್ಮವು ಧರ್ಮವನ್ನು ನುಂಗುತ್ತದೆಯೋ ಆಗ ಕಲಿಯುಗ ಉಂಟಾಗುತ್ತದೆ. ಲೋಕ ಸಂಚಾರ ಮಾಡಿ ಬರುತ್ತಾ ನೀನು ಬಹಳವಾಗಿ ಧರ್ಮವನ್ನು ಹೊಡೆದು ಹಾಕಿದೆ, ಅಧರ್ಮವನ್ನು ಗಳಿಸಿದೆ. ಆದ ಕಾರಣವೇ ಶತ್ರುಗಳು ನಮಗಿಂತ ಬಲಿಷ್ಠರಾಗಿದ್ದಾರೆ. ಪ್ರಮಾದವಶದಿಂದ ವೃದ್ಧಿ ಹೊಂದಿರುವ ನಿನ್ನ ಅಧರ್ಮವು ನಮ್ಮನ್ನು ನುಂಗುತ್ತಿರುವುದು. ದೇವತೆಗಳಿಗೆ ಅನುಕೂಲವಾಗಿ ದೇವಪಕ್ಷವನ್ನು ವೃದ್ಧಿಗೊಳಿಸುತ್ತಿದೆ. ಯಾವುದೋ ಅಲ್ಪ ಕಾರಣಕ್ಕಾಗಿ ವಿಷಯಗಳಲ್ಲಿ ಆಸಕ್ತನಾದ ನಿನ್ನಿಂದ ಅಗ್ನಿ ಸಮಾನರಾದ ಋಷಿಗಳಿಗೆ ಮಹತ್ತರವಾದ ಕೋಪ ಉಂಟಾಗಿದೆ. ಉರಿಯುತ್ತಿರುವ ಅಗ್ನಿಯಂತೆ ಅವರ ಪ್ರಭಾವವು ತಿರಸ್ಕರಿಸಲಾಗು ತಿರಸ್ಕರಿಸಲಾಗದುದಾಗಿದೆ. ತಪಸ್ಸಿನಿಂದ ಶುದ್ಧಾತ್ಮರಾದ ದ್ವಿಜರು ಧರ್ಮ ಸಂಪಾದನೆಯಲ್ಲಿ ನಿರತರಾಗಿ ನಿತ್ಯವೂ ಆಯಾಯ ಮುಖ್ಯ ಯಜ್ಞಗಳಿಂದ ಯಾಗ ಮಾಡುತ್ತಾರೆ. ರಾಕ್ಷಸರನ್ನು ಲೆಕ್ಕಿಸದೆ ಅಗ್ನಿಗಳಲ್ಲಿ ವಿಧಿ ಪ್ರಕಾರ ಹೋಮ ಮಾಡುತ್ತಾರೆ. ವೇದಗಳನ್ನು ಗಟ್ಟಿಯಾಗಿ ಪಠಣ ಮಾಡುತ್ತಾರೆ. ಬ್ರಹ್ಮಘೋಷಗಳನ್ನು ಉಚ್ಚರಿಸುತ್ತಾರೆ. ಬೇಸಿಗೆಯಲ್ಲಿ ಮೇಘಗಳಂತೆ ಎಲ್ಲರೂ ದಿಕ್ಕು ದಿಕ್ಕಿಗೆ ಓಡಿ ಹೋ ಅಂದರೆ ನಮ್ಮವರೆಲ್ಲರೂ ಕೂಡ ದಿಕ್ಕು ದಿಕ್ಕಿಗೆ ಓಡಿ ಹೋದರು. ಅಗ್ನಿಗೆ ಸಮಾನವಾದ ಋಷಿಗಳು ಆಚರಿಸುವ ಅಗ್ನಿಹೋತ್ರಗಳಿಂದ ಏಳುವ ಹೊಗೆಯು ಹತ್ತು ದಿಕ್ಕುಗಳಿಗೂ ಆವರಿಸಿ ರಾಕ್ಷಸರ ತೇಜಸ್ಸನ್ನು ಹೀರುತ್ತಿದೆ. ಪುಣ್ಯಕರವಾದ ಆಯಾ ದೇಶಗಳಲ್ಲಿ ದೃಢ ವ್ರತಗಳಿಂದ ಕೂಡಿದ ಇವರು ಆಚರಿಸುವ ತೀವ್ರವಾದ ತಪಸ್ಸು ರಾಕ್ಷಸರನ್ನು ಪೀಡಿಸುತ್ತಿದೆ. ದೇವದಾನವ ಯಕ್ಷರಿಂದ ಅವಧ್ಯತ್ವದ ವರವನ್ನು ನೀನು ಪಡೆದೆ. ಮನುಷ್ಯರು, ಕಪಿಗಳು, ಕರಡಿಗಳು, ಮಹಾಬಲಶಾಲಿಗಳಾದ ಶಿಂಗಳೀಕಗಳು ಸೈನ್ಯ ಸಮೇತ ಇಲ್ಲಿಗೆ ಬಂದು ದೃಢ ಪರಾಕ್ರಮಿಗಳಾಗಿ ಗರ್ಜಿಸುತ್ತಿರುವರು. ನಾನಾ ತರದ ಭಯಂಕರ ಉತ್ಪಾತಗಳನ್ನು ನೋಡಿದರೆ ರಾಕ್ಷಸರೆಲ್ಲರ ವಿನಾಶವಾಗುವಂತೆ ತೋರುತ್ತದೆ. ಏಕೆಂದರೆ ಬ್ರಹ್ಮನಿಂದ ರಾವಣನು ದೇ ದೇವದಾನವ ದೇವದಾನವ ಗಂಧರ್ವರಿಂದ ತನಗೆ ಸಾವು ಬರದಿರಲಿ ಎಂದು ವರವನ್ನು ಕೇಳಿದನೇ ಹೊರತು ಮನುಷ್ಯರು, ಕಪಿಗಳು, ಕರಡಿಗಳಿಂದ ತನಗೆ ಸಾವು ಬರದಿರಲಿ ಎಂದೇನು ವರವನ್ನು ಕೇಳಿರಲಿಲ್ಲ. ಆ ಕಾರಣದಿಂದಾಗಿ ಈಗ ಆ ಮನುಷ್ಯ, ಕಪಿ, ಕರಡಿಗಳೇ ಯುದ್ಧಕ್ಕಾಗಿ ಬರುತ್ತಿರುವರು.
ಕರ್ಕಶ ಧ್ವನಿಯಿಂದ ಭಯಂಕರವಾಗಿರುವ ಮೇಘಗಳು ಲಂಕೆಯ ಎಲ್ಲ ಭಾಗಗಳಲ್ಲೂ ಬಿಸಿ ರಕ್ತವನ್ನು ಮಳೆಗರೆಯುತ್ತಿವೆ. ವಾಹನಗಳಿಗೆ ಜೋಡಿಸಿರುವ ಕುದುರೆಗಳು ಅಳುತ್ತಾ ಕಣ್ಣೀರು ಸುರಿಸುತ್ತಿವೆ. ಧ್ವಜಗಳು ಮುರಿದು ಹೋಗುತ್ತಾ ಬಣ್ಣಗುಂದಿ ಹಿಂದಿನಂತೆ ಪ್ರಕಾಶಿಸುತ್ತಿಲ್ಲ. ಮಾಂಸ ಭಕ್ಷಕಗಳಾದ ನರಿಗಳು ಹದ್ದುಗಳು ಭೀಕರವಾಗಿ ಕೂಗುತ್ತಿವೆ. ಯಾವಾಗಲೂ ಲಂಕೆಯ ಒಳಹೋಗುತ್ತಾ ಗುಂಪು ಗುಂಪಾಗಿ ಸೇರುತ್ತಿವೆ. ಅಂದರೆ ಇಲ್ಲಿ ಅಪಶಕುನಗಳನ್ನು ಹೇಳುತ್ತಿರುವುದು. ಅದರಲ್ಲೂ ವಿಶೇಷವಾಗಿ ಎರಡೂ ಸೇನೆಗಳು ಒಂದೇ ಪ್ರದೇಶದಲ್ಲಿ ಸೇರಿರುವಾಗ ಈ ರೀತಿಯಾದ ಹದ್ದು ನರಿಗಳು ಲಂಕೆಯ ಒಳಗೆ ಹೋಗುತ್ತಾ ಕೂಗುತ್ತಿದ್ದರೆ ಆ ಅಪಶಕುನಗಳು ಲಂಕೆಗೆ ಸಂಬಂಧಿಸಿದ್ದಾಗಿದ್ದು ರಾಕ್ಷಸರಿಗೆ ವಿನಾಶ ಸೂಚಕವಾಗಿರುತ್ತವೆ. ಸ್ವಪ್ನದಲ್ಲಿ ಕಪ್ಪಗಿರುವ ಸ್ತ್ರೀಯರು ಮನೆಯ ವಸ್ತುಗಳನ್ನು ಅಪಹರಿಸುತ್ತಾ ಮಾತನಾಡುತ್ತಾ ಎದುರಿಗೆ ನಿಂತು ತಮ್ಮ ಬಿಳಿಯ ಹಲ್ಲುಗಳನ್ನು ತೋರುತ್ತಾ ನಗುವರು. ಮನೆಗಳಲ್ಲಿ ಮಾಡುವ ಬಲಿಕರ್ಮದ ನಿವೇದನೆಗಳನ್ನು ನಾಯಿಗಳು ತಿನ್ನುತ್ತವೆ. ಹಸುಗಳಲ್ಲಿ ಕತ್ತೆಗಳು ಹುಟ್ಟುತ್ತಿವೆ. ಇಲಿಗಳು ಮುಂಗುಸಿಗಳೊಡನೆಯೂ, ಬೆಕ್ಕುಗಳು ಹುಲಿಗಳೊಡನೆಯೂ, ಹಂದಿಗಳು ನಾಯಿಗಳೊಡನೆಯೂ, ಕಿನ್ನರರು ರಾಕ್ಷಸರೊಡನೆಯೂ ಮನುಷ್ಯರೊಡನೆಯೂ ಕೂಡುತ್ತಿರುವರು. ರಾಕ್ಷಸರ ವಿನಾಶವನ್ನು ಸೂಚಿಸುತ್ತಾ ಕೆಂಪು ಕಾಲಿನ ಬಿಳಿಯ ಹಕ್ಕಿಗಳು ಪಾರಿವಾಳಗಳು ಕಾಲಚೋದಿತವಾಗಿ ತಿರುಗಾಡುತ್ತಿವೆ. ಮನೆಗಳಲ್ಲಿರುವ ಗಿಳಿಗಳು ವೀಚಿ ಕೂಚಿ ಎಂದು ಅರಚಿಕೊಳ್ಳುತ್ತಿವೆ. ಪಕ್ಷಿಗಳು ಜಗಳವಾಡುತ್ತಾ ಸೋತು ಸೋ ಹಿಡಿಯಲ್ಪಟ್ಟು ಬೀಳುತ್ತಿವೆ. ಮೃಗಪಕ್ಷಿಗಳೆಲ್ಲವೂ ಸೂರ್ಯನಿಗೆ ಅಭಿಮುಖವಾಗಿ ಗೋಳಿಡುತ್ತಿವೆ. ಭಯಂಕರ ರೂಪಿಯೂ ವಕ್ರ ಶರೀರಿಯೂ ಆದ ಕಾಲಪುರುಷನು ತಲೆ ಬೋಳಿಸಿಕೊಂಡು ಹಳದಿ ಕಪ್ಪು ಬಣ್ಣಗಳಿಂದ ಕಾಣಿಸಿಕೊಳ್ಳುತ್ತಾ ಎಲ್ಲರ ಮನೆಗಳನ್ನು ಕಾಲಕಾಲಕ್ಕೆ ಹುಡುಕುತ್ತಾನೆ. ಇವುಗಳಲ್ಲದೆ ಇನ್ನೂ ಇತರ ದುರ್ನಿಮಿತ್ತಗಳು ಕಾಣಿಸಿಕೊಳ್ಳುತ್ತಿವೆ. ದೃಢ ಪರಾಕ್ರಮಿಯಾದ ಈ ರಾಮನು ಮನುಷ್ಯ ಮಾತ್ರದವನಲ್ಲ, ಮನುಷ್ಯ ರೂಪವನ್ನು ತಾಳಿರುವ ದೇವನಾದ ವಿಷ್ಣುವೆಂದೇ ಎಣಿಸುತ್ತೇನೆ. ರಾವಣ, ಯಾವಾತನು ಪರಮಾದ್ಭುತವಾದ ಆ ಸೇತುವೆಯನ್ನು ಸಮುದ್ರಕ್ಕೆ ಕಟ್ಟಿದನು, ನರರಾಜನಾದ ಆ ರಾಮನೊಡನೆ ಸಂಧಿ ಮಾಡಿಕೊ. ಮಾಡಬೇಕಾದ ಕೆಲಸಗಳನ್ನು ತಿಳಿದು ನಿರ್ಧರಿಸಿ ಮುಂದಕ್ಕೆ ಕ್ಷೇಮವಾಗುವಂತೆ ಮಾಡುವವನಾಗು. ಸರ್ವೋತ್ತಮರಲ್ಲಿ ಉತ್ತಮ ಪರಾಕ್ರಮಿಯೂ ಬಲಶಾಲಿಯೂ ಆದ ಮಾಲ್ಯವಂತನು ಈ ಮಾತನ್ನು ಅಲ್ಲಿ ಅರಿಕೆ ಮಾಡಿ ರಾಕ್ಷಸರಾಜನ ಮನಸ್ಸನ್ನು ಮತ್ತೆ ಪರೀಕ್ಷಿಸಿದವನಾಗಿ ರಾವಣನನ್ನು ದೃಷ್ಟಿಸಿ ನೋಡುತ್ತಾ ಮೌನವನ್ನು ತಾಳಿದನು. ಹೀಗೆ ಒಬ್ಬರಾದ ಮೇಲೊಬ್ಬರು ರಾವಣನಿಗೆ ಆತನು ಹಿಡಿದಿರುವ ಮಾರ್ಗವು ಅಧರ್ಮವಾದುದು, ಆ ಕಾರಣದಿಂದಾಗಿ ಆತನಿಗೆ ಅಪಜಯ ತಪ್ಪಿದ್ದಲ್ಲ. ಎದುರಿಗೆ ಬರುತ್ತಿರುವ ರಾ ನಮ್ಮ ಶತ್ರುಗಳಾದ ಕಪಿ ಸೈನ್ಯವು ರಾಕ್ಷಸ ಸೈನ್ಯಕ್ಕಿಂತ ಹಲವು ಪಟ್ಟು ದೊಡ್ಡದಾಗಿರುವುದು. ಶ್ರೀರಾಮನೊಬ್ಬನೇ ಜನಸ್ಥಾನದಲ್ಲಿ ಹದಿನಾಲ್ಕು ಸಾವಿರ ರಾಕ್ಷಸರನ್ನು ಕೊಂದನೆಂದರೆ ಒಬ್ಬ ವ್ಯಕ್ತಿ ಏಕಾಕಿಯಾಗಿ ಹದಿನಾಲ್ಕು ಸಾವಿರ ರಾಕ್ಷಸರನ್ನು ಕೊಲ್ಲಬೇಕೆಂದರೆ ಆತ ಸಾಮಾನ್ಯ ಮನುಷ್ಯನಾಗಿರಲು ಸಾಧ್ಯವಿಲ್ಲ. ಆತನಲ್ಲಿ ಯಾವುದೋ ಒಂದು ದೈವಿಕ ದಿವ್ಯವಾದ ಶಕ್ತಿ ಇದೆ. ವಿಧಿಯೂ ಕೂಡ ಆತನಿಗೆ ಸಹಾಯಕವಾಗಿದೆ. ಅದೇ ರೀತಿಯಾಗಿ ದೇವ್ ದೇವ ಗಂಧರ್ವ ಋಷಿ ಋಷಿ ಗಂಧರ್ವರೆಲ್ಲರೂ ಕೂಡ ಪರೋಕ್ಷವಾಗಿ ಆ ಶ್ರೀರಾಮನಿಗೆ ಎಲ್ಲ ರೀತಿಯಲ್ಲೂ ಸಹಾಯವನ್ನು ಮಾಡುತ್ತಿದ್ದಾರೆ. ಇದನ್ನು ದಾನವರು ಅಸುರರು ಅರಿತಿಲ್ಲವೆಂದಿಲ್ಲ. ಅದನ್ನು ಅರಿತುಕೊಂಡೇ ಒಬ್ಬರಾದ ಮೇಲೊಬ್ಬರು ರಾವಣನಿಗೆ ರಾಮ ರಾವಣನಿಗೆ ಬುದ್ಧಿವಾದ ಹೇಳಲು ಪ್ರಯತ್ನಿಸುತ್ತಿರುವರು. ಆದರೆ ಕಾಮದಿಂದ ಪ್ರಚೋದಿತನಾಗಿ ವಿನಾಶಕ್ಕಾಗಿಯೇ ಸಿದ್ಧನಾಗಿರುವ ರಾವಣನ ಕಿವಿಗಳ ಮೇಲೆ ಆ ಯಾವ ಮಾತುಗಳು ಯಾವ ಪರಿಣಾಮವನ್ನು ಬೀರುತ್ತಿಲ್ಲ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.